ಶಿಡ್ಲಘಟ್ಟ ನಗರದ ನಗರ್ತಪೇಟೆ ಬಳಿ ಹೋಳಿ ಹಬ್ಬವನ್ನು ಅಯೋಧ್ಯೆ ನಗರ ಶಿವಾಚಾರ್ಯ ವೈಶ್ಯ ನಗರ್ತ ಮಂಡಳಿ ಮತ್ತು ಯುವಕ ಮಂಡಳಿ, ಮಹಿಳಾ ಮಂಡಳಿಯ ಸಂಯುಕ್ತಾಶ್ರಯದಲ್ಲಿ ಹೋಳಿ ಹಬ್ಬವನ್ನು ಆಚರಿಸಿದರು. ಯುವಕರು, ಮಹಿಳೆಯರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಸಂಭ್ರಮಿಸಿದರು. ಮೊದಲ ದಿನ ಕಾಮಣ್ಣನ ಹಬ್ಬ ಆಚರಿಸಿ, ಎರಡನೇ ದಿನ ಗಂಡು ಮಕ್ಕಳಿಗೆ ಹೆಣ್ಣು ಮಕ್ಕಳ ವೇಷ ಧರಿಸಿ ಬೀದಿಗಳಲ್ಲಿ ಆರತಿಯೊಂದಿಗೆ ಮೆರವಣಿಗೆ ನಡೆಯಿತು. ಜೊತೆಗೆ ಹರಿಕತೆ ಹೇಳುವ ಮೂಲಕ ಹೋಳಿ ಹಬ್ಬವನ್ನ ಆಚರಿಸಲಾಗುತ್ತಿತ್ತು. ಕಾಮಣ್ಣ ಮತ್ತು ರತಿ ಗೊಂಬೆಗಳನ್ನು ಮಾಡಿ, ಕಾಮನ ದಹನ ಮಾಡಿ, ಬಣ್ಣಗಳನ್ನು ಎರಚಿ ಹೋಳಿ ಹಬ್ಬವನ್ನ ಸಂಭ್ರಮದಿಂದ ಆಚರಿಸುತ್ತಾರೆ ಎಂದರು.
ಅಯೋಧ್ಯೆ ನಗರ ಶಿವಾಚಾರ ವೈಶ್ಯ ಮಂಡಳಿ ಶಿಡ್ಲಘಟ್ಟ. ಈ ಸ್ಥಳದಲ್ಲಿ ನಾವು ಸುಮಾರು ವರ್ಷಗಳಿಂದ ಬಹು ಬಹು ಸುಮಾರು ವರ್ಷಗಳ ಹಿಂದೆಯಿಂದ ಇಲ್ಲಿ ಒಂದು ಹೋಳಿ ಹಬ್ಬವನ್ನು ವಿಶೇಷವಾಗಿ ಆಚರಿಸ್ಕೊಂಡು ಬರ್ತಾ ಇದ್ದಾರೆ. ನಮ್ಮ ಪೂರ್ವಿಕರು ಸಹ ಇಲ್ಲಿ ತುಂಬಾ ವಿಜೃಂಭಣೆಯಿಂದ ಈ ಹಬ್ಬವನ್ನು ಆಚರಿಸ್ತಾ ಇದ್ರು. ಉತ್ತರ ಭಾರತದಲ್ಲಿದ್ದಂಥ ಈ ಹಬ್ಬವನ್ನ ನಾನು ದಕ್ಷಿಣ ಭಾರತದಲ್ಲಿ ಈ ಊರಿನಲ್ಲೇ ಮೊಟ್ಟ ಮೊದಲನೇ ಬಾರಿಗೆ ಇಷ್ಟು ವಿಜೃಂಭಣೆಯಿಂದ ಆಚರಿಸಿದ್ದನ್ನ ನೋಡಿದ್ದು. ಅಂದ್ರೆ ಪ್ರತಿ ಬಾರಿ 3 ದಿನಗಳ ಕಾಲ ಈ ಹಬ್ಬವನ್ನ ಇಲ್ಲಿ ಆಚರಿಸಲಾಗುತ್ತದೆ. ಬುಧವಾರ ಕಾಮಣ್ಣನನ್ನ ಪ್ರತಿಷ್ಠಾಪನೆ ಮಾಡ್ತಾರೆ. ಯುವಕ ಮಂಡಳಿ ಮತ್ತು ಮಹಿಳಾ ಮಂಡಳಿಯವರ ಸಹಯೋಗದೊಂದಿಗೆ ಮಾತೃ ಮಂಡಳಿಯವರು ಈ ಕಾರ್ಯಕ್ರಮವನ್ನ ನೆರವೇರಿಸ್ತಾರೆ. ಮೊದಲನೇ ದಿನ ಕಾಮಣ್ಣನ ರತಿ ಗೊಂಬೆಗಳನ್ನ ಪ್ರತಿಷ್ಠಾಪನೆ ಮಾಡಿ 3 ದಿನವೂ ಆ ರತಿ ಗೊಂಬೆಗಳಿಗೆ ವಿಶೇಷವಾಗಿ ಅಲಂಕರಿಸಿ ಬಣ್ಣ ಬಣ್ಣದ ಸೀರೆಗಳಿಂದ ಪ್ರತಿಷ್ಠಾಪನೆ ಮಾಡಿ ಮೆರವಣಿಗೆಯೊಂದಿಗೆ ದೇವಸ್ಥಾನದ ಮುಂಭಾಗದಲ್ಲಿ ಪೂಜೆ ಸಲ್ಲಿಸಲಾಗುತ್ತದೆ.
ಅಯೋಧ್ಯ ನಗರದ ಶಿವಾಚಾರ್ಯ ವೈಶ್ಯ ನಗರ್ತ ಮಂಡಳಿ ಮತ್ತು ಯುವಕ ಮಂಡಳಿ, ಮಹಿಳಾ ಮಂಡಳಿಯ ಸಂಯುಕ್ತಾಶ್ರಯದಲ್ಲಿ ಹೋಳಿ ಹಬ್ಬವನ್ನು ಸಂಭ್ರಮದಿಂದ ಆಚರಿಸಲಾಯಿತು. Chhaya Ramesh, CTV news, Sidlaghatta.